Hello, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದ.
ನಾನು ಇವತ್ತು ಡೈಲಿ ವ್ಲಾಗ್ ಟೈಪ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಇವಾಗ ಡಿಮಾರ್ಟಿಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಒಂದಿಷ್ಟು ಐಟಮ್ಸ್ಗಳು ಬೇಕಾಗಿದ್ದಾವೆ. ಸೊ ಅದನ್ನು ಡಿಮಾರ್ಟಲ್ಲಿ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಅದ್ರ ಜೊತೆಗೆ ನೋಡೋಣ ಯಾವೆಲ್ಲ ಐಟಮ್ಸ್ನ ತೊಗೊತೀನಿ ಅಂತ. ಸ್ವಲ್ಪ ತೊಗೋಬೇಕು ಅನ್ಕೊತೀವಿ, ಎಕ್ಸ್ಟ್ರಾನೇ ಜಾಸ್ತಿ ತೊಗೊಂಡ್ಬಿಟ್ಟಿರ್ತೀವಿ. ಸೊ ನೋಡೋಣ ಹೇಗಿರುತ್ತೆ DMart, ಅದರಲ್ಲೆಲ್ಲ ಪ್ರೈಸಿಂಗ್ಸ್ ಎಲ್ಲ ಹೆಂಗೆ ಸಿಗುತ್ತೆ ಏನು ಅನ್ನೋದೆಲ್ಲ ಇನ್ಫಾರ್ಮೇಷನ್ಸ್ ಕೊಡ್ತೀನಿ ಈ ವಿಡಿಯೋದಲ್ಲಿ. Hope you like this video. ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರಲ್ಲ, so please do subscribe to my YouTube channel. Subscribe ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇವಾಗ ಬನ್ನಿ ಡಿಮಾರ್ಟ್ಗೆ ಹೋಗೋಣ.
ಸೊ ನಾವು ಹೋಗ್ತಿರೋದು ಬಂದುಬಿಟ್ಟು ಕೋರಮಂಗಲ ಹತ್ತಿರ ಇರುವಂಥ ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಾವು ನಮ್ಮ ಮನೆ ಹತ್ತಿರ ಇರುವಂಥ ಡಿಮಾರ್ಟ್ನೇ ಚೂಸ್ ಮಾಡ್ತಿದ್ವಿ. ಸೊ ಈ ಸಲ ಒಂಥರ ಡಿಫ್ರೆಂಟ್ ಆಗಿರುತ್ತೆ ಕಲೆಕ್ಷನ್ಸ್, ನೋಡೋಣ ಹೇಗಿದೇನೋ ಅಂತ ಅಂದ್ಕೊಂಡ್ಬಿಟ್ಟು ಕೋರಮಂಗಲ ಸೈಡ್ ಇರುವಂಥ ಡಿಮಾರ್ಟ್ಗೆ ಹೋಗ್ತಾ ಇರೋದು.
ಇಲ್ಲೇ ಇರು.
ತಗೋತೀಯಾ?
ಎಷ್ಟು ಚೆನ್ನಾಗಿದೆಲ್ಲ ಬ್ಯಾಗ್. ನಿಂಗೆ ಆಗಿದೆ, ಒಂದು ನಿಮಿಷ.
ಆ್ಯಕ್ಚುಲಿ ನಾವು ಎಲ್ಲ ಶಾಪಿಂಗ್ನ ಮುಗಿಸ್ಕೊಂಡು ಬಂದು ಬಿಟ್ಟು ಆಚೆ ಬಂದಿದ್ವಿ. ಸೊ ಆಚೆ ನಾವು ಇಲ್ಲಿ ಸೈಡ್ಗೆ ಪಾರ್ಕ್ ಮಾಡೋದಿದೆಯಲ್ಲ, ಸೊ ಅಲ್ಲಿ ಪಾರ್ಕ್ ಮಾಡಿದ್ವಿ. ಯೂಶ್ವಲಿ ನಮ್ಮ ಗಾಡಿನ ಅಲ್ಲಿ ನಿಂತ್ಕೊಂಡಿದ್ವಿ. ಸೊ ಪಕ್ಕದಲ್ಲೇ ಒಂದು ಮೊಬೈಲು ನೀವು ನೋಡ್ಬೋದು, ಝೂಮ್ ಮಾಡಿ. ಸೊ ಅಲ್ಲಿ ಮೊಬೈಲ್ನ ಅವರು ಬಿಟ್ಬಿಟ್ಟು ಹೋಗಿದ್ರು. ಜಸ್ಟ್ ಇದಕ್ಕೆ ಹಾಕ್ಬಿಟ್ಟು ನಾವು ಮತ್ತೆ ಆ ಮೊಬೈಲ್ನ ನೋಡಿಬಿಟ್ಟು ತೊಗೊಂಡು, ಸೊ ಫಸ್ಟ್ ನಂಬರ್ ಯಾವುದಿದೆ ಅದು ಲಾಕ್ ಕೂಡ ಇರಲಿಲ್ಲ ಅವ್ರದ್ದು. ಅದನ್ನು ಕಾಲ್ ಮಾಡಿಬಿಟ್ಟು ಅವ್ರಿಗೆ ಕರೆಸಿ ಮೊಬೈಲ್ನ ಕೊಟ್ವಿ ಅಂತ ಹೇಳ್ಬೋದು. ಲೈಕ್ ಇಲ್ಲಾಂದರೆ ನಾವು ಅವ್ರಿಗೆ ಹೇಳಿದ್ವಿ, ನೀವು ಅಲ್ಲೇ ಇಟ್ಟಿದ್ರೆ ಮತ್ತೆ ಯಾರಾದರೂ ತೊಗೊಂಡು ಹೋಗ್ತಾರೆ, ಸೊ ಕಲೆಕ್ಟ್ ಮಾಡಿ ಅಂತಂದ್ವಿ. ಸೊ ತುಂಬಾ thank you ಅಂತ ಹೇಳಿದರು ಅಂತ ಹೇಳ್ಬೋದು. ಸೊ ಡಿಮಾರ್ಟಲ್ಲಿ ನಿಮಗೆ ಪ್ರೈಸ್ ವೈಸ್ ಹೇಳಬೇಕಂದ್ರೆ ತುಂಬ ರೀಸನೇಬಲ್ ಆಗಿರುತ್ತೆ ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ 120 to 30 rupees ಕಡಿಮೆನೇ ಇರುತ್ತೆ, MRPಗಿಂತ ಕಡಿಮೆ ಇರುತ್ತೆ. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಎಲ್ಲರೂ ಡಿಮಾರ್ಟ್ನೇ ಚೂಸ್ ಮಾಡ್ತಾರೆ. ಸೊ ನಾವು ಡಿಮಾರ್ಟಲ್ಲಿ ಯೂಶ್ವಲಿ ಶಾಪಿಂಗ್ ಮಾಡಲ್ಲ, ಸ್ಪಾರಲ್ಲಿ ಮಾಡ್ತೀವಿ ಅಂತ ಹೇಳಿದ್ನಲ್ಲ. ಬಟ್ this time ಸುಮ್ಮನೆ ಆವಾಗವಾಗ ಹೋದಾಗ ಡಿಮಾರ್ಟ್ನ ಇವತ್ತು ಬೆಡ್ಶೀಟ್ಸ್ನ ತೊಗೊಂಡು ಬರೋಣ ಸ್ಪೆಷಲಿ ಅಂತ ಹೋಗಿದ್ದೆ. ಸೊ ಅದಕ್ಕೋಸ್ಕರ ಇಷ್ಟೆಲ್ಲ ತೊಗೊಂಡು ಬಂದಿದ್ದೀವಿ ಅಂತೇಳಿ ಅದನ್ನು ತೊಗೊತ ಇದನ್ನೂ ಎಲ್ಲ ಕೆಳಗಡೆ ಸೆಕ್ಷನ್ ನೋಡ್ತಾ ಇಷ್ಟೆಲ್ಲ ಶಾಪಿಂಗ್ ಮಾಡಿದ್ದೀವಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಸ್ ನೋಡ್ತಾ ಇದ್ದರೆ, so please do subscribe to my YouTube channel. Subscribe ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.
ಸೊ ಡಿಮಾರ್ಟಲ್ಲಿ ಇವೆಲ್ಲ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀವಿ. ಕ್ಯಾಶು, ಆಲ್ಮಂಡು, ಪಿಸ್ತಾ, ಇದು ಕಿಸ್ಮಿಸ್ಸು. ಸೊ then next ಅದು ರಾಗಿ mixture is my favourite. Next groundnut, ಇದೆಲ್ಲ ಕಾಳುಗಳು, ಬೇಸಿಕ್ಸ್ ಏನೇನು ಬೇಕು ಅದೆಲ್ಲ ತಗೊಂಡಿದ್ದೀವಿ. ಆ್ಯಂಡ್ this one, ಇದು ಬೈ ಒನ್ ಗೆಟ್ ಒನ್ ಇತ್ತು. ಆ್ಯಂಡ್ ಇದು ತುಂಬ ಚೆನ್ನಾಗಿತ್ತು ಕ್ವಾಲಿಟಿ ವೈಸ್. ಆ್ಯಂಡ್ ನನಗೆ ಮೋಸ್ಟ್ my favourite ಇದು ಕ್ಲಿಪ್ಪು, ತುಂಬ ಇಷ್ಟ ಆಯಿತು. 99 this one. And this hooks ಮನೆಗೆ ಹಾಕೋಕ್ಕೆ. ಆ್ಯಂಡ್ ಇದು sambar powder. Only this much. ಇಷ್ಟೊಂದು ತಗೊಂಡಿದ್ದೀವಿ.